ನಾವು ಗೆದ್ದೇ ಗೆಲ್ತೀವಿ. ನೀವು ಮಾಧ್ಯಮದವರು ಎಲ್ಲರೂ ಚೆನ್ನಾಗಿ ಸುದ್ದಿ ಮಾಡಿದ್ದೀರಿ. ಅದರಿಂದ ಜನರು ಏನಾಗತ್ತೆ ನೋಡೋಣ ಅಂತ ಜೆಡಿಎಸ್ಗೆ ವೋಟ್ ಹಾಕಿದ್ದಾರೆ. ಜಿಲ್ಲೆಯ ಮತದಾರರು, ಶಾಸಕರು ಮತ್ತು ಕಾರ್ಯಕರ್ತರಿಗೆ ಕೃತಜ್ಞತೆಗಳು. ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಮತದಾನವಾಗಿದೆ ಎಂದು H. D. Revanna ತಿಳಿಸಿದ್ದಾರೆ. ಮಂಡ್ಯ, ಹಾಸನ ಮತ್ತು ತುಮಕೂರಿನಲ್ಲಿ 100ಕ್ಕೆ 100 ಜೆಡಿಎಸ್ ಅಭ್ಯರ್ಥಿಗಳು ಗೆಲ್ತಾರೆ. ಬೇಕಾದ್ರೆ ಬರ್ದಿಟ್ಕೊಳ್ಳಿ, ನಾನು ಶಾಸ್ತ್ರ ಹೇಳಿದ್ದೀನಿ. ನಾನು ಶಾಸ್ತ್ರ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ ಅಂತ ಸಚಿವ ರೇವಣ್ಣ ಹೇಳಿದ್ದಾರೆ. ಚುನಾವಣೆಯಲ್ಲಿ ಗೆದ್ದು H. D. Deve Gowda, Nikhil ಮತ್ತು ಪ್ರಜ್ವಲ್ ಎಲ್ಲರೂ ದೆಹಲಿಗೆ ಹೋಗೋದು ನಿಜ. ಇವರೆಲ್ಲರೂ ಸಂಸತ್ನಲ್ಲಿ ರೈತರ ಸಮಸ್ಯೆ ಬಗ್ಗೆ ಚರ್ಚಿಸುತ್ತಾರೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ ಅಂತ ರೇವಣ್ಣ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಬಿಡುವಿಲ್ಲದ ಚುನಾವಣಾ ಪ್ರಚಾರ ಕಾರ್ಯದ ಬಗ್ಗೆ ಮಾತನಾಡಿದ ರೇವಣ್ಣ, ತಮಗೆ ಯಾವ ವಿಶ್ರಾಂತಿಯೂ ಇಲ್ಲ. ತಾನು ಶಿವಮೊಗ್ಗದಲ್ಲಿ ಜೆಡಿಎಸ್ ಅಭ್ಯರ್ಥಿ ಮಧು ಬಂಗಾರಪ್ಪ ಪರವಾಗಿ ಪ್ರಚಾರಕ್ಕೆ ಹೋಗುತ್ತೇನೆ ಎಂದಿದ್ದಾರೆ. ತಮ್ಮ ಬೆಂಗಾವಲು ಪಡೆ ವಾಹನದಲ್ಲಿ IT ಅವರಿಗೆ ಹಣ ಸಿಕ್ಕ ಸುದ್ದಿ ಬಗ್ಗೆ ಪ್ರತಿಕ್ರಿಯೆ ನೀಡಿದ H. D. Revanna, ಬಿಜೆಪಿ ಮುಖಂಡರು ಸರ್ಕಾರದ ಯಂತ್ರ ದುರುಪಯೋಗ ಮಾಡಿಕೊಂಡಿದ್ದಾರೆ. IT ದಾಳಿಯಾದಾಗ ಮಾಜಿ ಎಂಎಲ್ಸಿ ಪಟೇಲರ ಬಳಿ ಇದ್ದದ್ದು ಬರೀ 5,000, ಹೆಂಡತಿ ಬಳಿ 30,000 ಮತ್ತು ಮಗಳ ಬಳಿ 8,000 ಹಾಗೂ ನಮ್ಮ ಪಿಎ ರಘು ಹತ್ತಿರ 20,000 ಇದ್ದ ಹಣವನ್ನ IT ಅವರು ಕಿತ್ಕೊಂಡು ಹೋಗಿದ್ದಾರೆ. ಈ ಹಣವನ್ನ ಬೆಂಗಾವಲು ಪಡೆ ವಾಹನದಲ್ಲಿ ಇಟ್ಟು ಫೋಟೋ ತೆಗೆದಿದ್ದಾರೆ. ನಮ್ಮ ಚಿತ್ರಮಂದಿರದ ಕಲೆಕ್ಷನ್ ಹಣ 60,000 ಹಣವನ್ನ ಕಿತ್ಕೊಂಡ್ರು. ನಮ್ಮ ಮನೆಗೆ ತರಕಾರಿ ತರುವವನ ಬಳಿಯೂ ಐಟಿಯವರೆಂದು ಹೇಳಿ 80,000 ರೂಪಾಯಿ ಹಣ ತೆಗೆದುಕೊಂಡು ಹೋದರು ಅಂತ ವಿವರಿಸಿದ್ದಾರೆ. ಪ್ರಧಾನಿ ಮೋದಿ ಅವರ ವಿಮಾನ ಪರಿಶೀಲನೆ ನಡೆಸಿದ್ದ ಕರ್ನಾಟಕ ಕೇಡರ್ನ ಐಎಎಸ್ ಅಧಿಕಾರಿ ಅಮಾನತು ವಿಚಾರವಾಗಿ ಮಾತನಾಡಿದ ಅವರು, ಯಾರಾದರೂ ಚೆಕ್ ಮಾಡೋದು ಸಾಮಾನ್ಯ. ಸಿಎಂ ಹಾಗೂ ನನ್ನನ್ನ ಹಲವಾರು ಬಾರಿ ಚೆಕ್ ಮಾಡಿದ್ದಾರೆ. ಆ ಅಧಿಕಾರಿ ಒಳ್ಳೆ ಮನುಷ್ಯ, ಅವರನ್ನ ಅಮಾನತು ಮಾಡಿದ್ದಾರೆ. ಇಷ್ಟು ಕೀಳು ಮಟ್ಟದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನಡೆದುಕೊಳ್ಳಬಾರದು. ಚುನಾವಣಾ ನೀತಿ ಸಂಹಿತೆ ಎಲ್ಲರಿಗೂ ಒಂದೇ ಎಂದು ಪ್ರಧಾನಿ ವಿರುದ್ಧ ಸಚಿವ ರೇವಣ್ಣ ಕಿಡಿಕಾರಿದ್ದಾರೆ.